ನಾಲ್ಕನೇ ತರಗತಿ ಕನ್ನಡ ಕಲಿಕಾ ಫಲ ಎಂಟು. ಚಟುವಟಿಕೆ ಒಂದು, ಕವನ ಓದಿ ಆನಂದಿಸೋಣ. ಕವನ ಮಳೆ ಬಂತು ಮಳೆ. ಮಳೆ ಬಂತು ಮಳೆ ಕವನದ ಸಾಲುಗಳನ್ನು ಓದು. ನೀಡಿರುವ ವಿಷಯಗಳಲ್ಲಿ ಯಾವುದಾದರೂ ಒಂದನ್ನು ಆಯ್ಕೆ ಮಾಡಿಕೊಂಡು ಒಂದು ಕವನ ರಚಿಸು. ನಾನು ಆಯ್ಕೆ ಮಾಡಿಕೊಂಡಿರುವ ವಿಷಯ ಮನೆ. ಕವನ: ಪ್ರೀತಿ ವಾತ್ಸಲ್ಯ ತುಂಬಿರುವ ಮನೆ, ತಮ್ಮ ತಂಗಿ ಕುಣಿದಾಡಿದ ಮನೆ, ಸಂಭ್ರಮ ಸಡಗರ ಇರುವ ಮನೆ, ಮನೆ ಮನೆ ನಮ್ಮ ಮನೆ. ಚಟುವಟಿಕೆ ಎರಡು, ಪತ್ರಿಕಾ ತುಣುಕು ಓದಿ ಬರೆಯೋಣ. ದಿನಪತ್ರಿಕೆಗಳಲ್ಲಿ ನಿನಗೆ ಇಷ್ಟವಾದ ಕ್ರೀಡಾ ಸುದ್ದಿಯನ್ನು ಗಮನಿಸು. ಅದರಲ್ಲಿನ ಒಂದು ಆಟದ ಬಗ್ಗೆ ನಿನ್ನ ಅಭಿಪ್ರಾಯ ಬರೆ. ನನಗೆ ಇಷ್ಟವಾದ ಆಟ ಹಾಕಿ. ಹಾಕಿಯು ಭಾರತದ ರಾಷ್ಟ್ರೀಯ ಕ್ರೀಡೆಯಾಗಿದೆ. ಇದು ಹೊರಾಂಗಣ ಕ್ರೀಡೆಯಾಗಿದೆ. ಹಾಕಿಯನ್ನು ಮಕ್ಕಳು ಮತ್ತು ವಯಸ್ಕರು ಬಹಳ ಉತ್ಸಾಹದಿಂದ ಆಡುತ್ತಾರೆ. ಹಾಕಿಯನ್ನು ಬ್ರಿಟಿಷರು ಭಾರತಕ್ಕೆ ಪರಿಚಯಿಸಿದರು. ಇದೊಂದು ಅಂತಾರಾಷ್ಟ್ರೀಯ ಮಟ್ಟದ ಆಟವಾಗಿದೆ. ಈ ಆಟದಲ್ಲಿ ಎರಡು ತಂಡಗಳಿದ್ದು ಪ್ರತಿ ತಂಡದಲ್ಲೂ ಹನ್ನೊಂದು ಆಟಗಾರರು ಇರುವರು. ಯಾವ ತಂಡ ಹೆಚ್ಚು ಗೋಲ್ ಗಳಿಸುವುದೋ ಆ ತಂಡ ಗೆಲ್ಲುವುದು. ನಮ್ಮ ದೇಶದ ಆಟಗಾರ ಧ್ಯಾನ್ ಚಂದ್ ಒಬ್ಬ ಅದ್ಭುತ ಆಟಗಾರ. ಇವರಿಗೆ ಹಾಕಿ ಮಾಂತ್ರಿಕ ಎಂದು ಹೆಸರು. ಚಟುವಟಿಕೆ ಮೂರು, ಕತೆ ಎಂದರೆ ನನಗಿಷ್ಟ. ಇಷ್ಟವಾದ ಪಾತ್ರದ ಬಗ್ಗೆ ಬರೆಯೋಣ. ಶಾಲಾ ಗ್ರಂಥಾಲಯದಲ್ಲಿ ಒಂದು ಮಕ್ಕಳ ಕಥಾ ಪುಸ್ತಕ ಆರಿಸಿಕೊ. ಅದರಲ್ಲಿ ನಿನಗಿಷ್ಟವಾದ ಒಂದು ಕಥೆಯನ್ನು ಓದು. ಆ ಕಥೆಯನ್ನು ನಿನ್ನ ಸ್ನೇಹಿತರೊಂದಿಗೆ ಹಂಚಿಕೊ. ಆ ಕಥೆಯಲ್ಲಿ ನಿನಗೆ ಇಷ್ಟವಾದ ಪಾತ್ರದ ಬಗ್ಗೆ ನಾಲ್ಕು ವಾಕ್ಯಗಳನ್ನು ಬರೆ. ನನಗೆ ಇಷ್ಟವಾದ ಕತೆ ಚಿಂಟು ಮತ್ತು ರಾಮು. ರಾಮು ತನ್ನ ಪ್ರೀತಿಯ ನಾಯಿ ಮರಿಗೆ ಚಿಂಟು ಎಂದು ಹೆಸರಿಟ್ಟಿದ್ದ. ಒಂದು ದಿನ ಅವರಿಬ್ಬರು ಸಂಜೆ ವಾಯು ವಿಹಾರಕ್ಕೆ ಹೋದಾಗ ಚಿಂಟು ನೆಗೆಯುತ್ತಾ ನೆಗೆಯುತ್ತಾ ಹಳ್ಳಕ್ಕೆ ಬಿದ್ದಿತು. ಇದನ್ನು ಕಂಡು ರಾಮು ಗಾಬರಿಗೊಂಡ. ಚಿಂಟುವಿಗೆ ಏನಾಗುವುದೋ ಎಂದು ಕಳವಳಗೊಂಡ. ಒಂದು ಕಟ್ಟಿಗೆಯ ಸಹಾಯದಿಂದ ಚಿಂಟುವನ್ನು ಹಳ್ಳದಿಂದ ಹೊರತೆಗೆದ. ಇಬ್ಬರು ಸಂತೋಷದಿಂದ ಮನೆ ಸೇರಿದರು. ಚಟುವಟಿಕೆ ನಾಲ್ಕು, ನುಡಿಮುತ್ತು ಅಥವಾ ಸುಭಾಷಿತ ತಿಳಿಯೋಣ. ನಿನಗೆ ಲಭ್ಯವಿರುವ ಯಾವುದೇ ಪುಸ್ತಕ ಅಥವಾ ದಿನಪತ್ರಿಕೆಯಲ್ಲಿ ಬಂದಿರುವ ನುಡಿಮುತ್ತುಗಳನ್ನು ಬರೆ. ಹಿರಿಯರು ಅಥವಾ ಶಿಕ್ಷಕರ ಸಹಾಯದಿಂದ ಯಾವುದಾದರೊಂದರ ಅರ್ಥ ತಿಳಿದು ಬರೆ. ನುಡಿಮುತ್ತುಗಳು: ವಿದ್ಯಾರ್ಥಿ ಭತ್ತ ಬೆಳೆಯುವ ಗದ್ದೆಗಳಾಗಬೇಕು, ಬರೀ ಚೀಲಗಳಾಗಬಾರದು. ಫಲ ಸಿಕ್ಕುವವರೆಗೆ ಪ್ರಯತ್ನ ಕೈಬಿಡಬಾರದು. ಜಗತ್ತಿನ ಅತಿದೊಡ್ಡ ಪ್ರಾರ್ಥನೆ ಎಂದರೆ ತಾಳ್ಮೆ. ಬೇರೊಬ್ಬರನ್ನು ಅಪಹಾಸ್ಯ ಮಾಡುವುದರ ಅರ್ಥ ಮತ್ತೊಬ್ಬ ಶತ್ರುವಿಗೆ ಜನ್ಮ ಕೊಟ್ಟಂತೆ. ಉತ್ಸಾಹವೆಂಬುದು ಕಲ್ಲಿದ್ದಲ ಒಳಗೆ ಕುದಿಯುತ್ತಿರುವ ಕಾವಾಗಬೇಕೇ ವಿನಃ ಹುಲ್ಲಿಗೆ ಹತ್ತಿದ ಬೆಂಕಿಯಾಗಬಾರದು.
ನುಡಿಮುತ್ತಿನ ಅರ್ಥ: ಫಲ ಸಿಕ್ಕುವವರೆಗೂ ಪ್ರಯತ್ನ ಕೈಬಿಡಬಾರದು. ಫಲ ಸಿಕ್ಕುವವರೆಗೆ ಪ್ರಯತ್ನ ಕೈಬಿಡಬಾರದು. ನಾವು ಯಾವುದಾದರೂ ಕಾರ್ಯವನ್ನು ಪ್ರಾರಂಭಿಸಿದಾಗ ಸಾಕಷ್ಟು ಅಡೆತಡೆಗಳು ಎದುರಾಗುತ್ತವೆ. ಅಡೆತಡೆಗಳು ಬಂದವೆಂದು ಪ್ರಯತ್ನ ಕೈಬಿಡಬಾರದು. ಅಡೆತಡೆಗಳು ಎದುರಾಗುತ್ತಿವೆ ಎಂದರೆ ನಾವು ಸರಿಯಾದ ದಾರಿಯಲ್ಲಿದ್ದೇವೆ ಎಂದರ್ಥ. ಹೀಗಾಗಿ ಯಾವುದೇ ಕಾರ್ಯದಲ್ಲಿ ಫಲ ಸಿಕ್ಕುವವರೆಗೂ ನಾವು ಪ್ರಯತ್ನವನ್ನು ಮಾಡುತ್ತಿರಬೇಕು. ಚಟುವಟಿಕೆ ಐದು, ಕವನ ಎಂದರೆ ನನಗಿಷ್ಟ. ಓದಿ ಆಡಿ ಆನಂದಿಸೋಣ. ಕವನ ಕವನ ಕವನವನ್ನು ಗಮನಿಸು, ನೀಡಿರುವ ಸೂಚನೆಯಂತೆ ಮಾಡು. ಕುವೆಂಪುರವರ ಮೇಲಿನ ಕವನ ಓದಿದಾಗ ಅನೇಕ ಪದಗಳು ಪದ್ಯದಲ್ಲಿ ಪುನರಾವರ್ತನೆ ಆಗಿರುವುದನ್ನು ಗಮನಿಸಿದ್ದೀಯಲ್ಲವೇ? ಅವುಗಳು ಎಷ್ಟು ಬಾರಿ ಪುನರಾವರ್ತನೆ ಆಗಿವೆ ಎಣಿಸಿ ಬರೆ. ಮನೆ ಇಪ್ಪತ್ಮೂರು ಬಾರಿ ಬಂದಿದೆ. ನನ್ನ ಹನ್ನೊಂದು ಬಾರಿ ಬಂದಿದೆ. ಐದು ಪಾಯಿಂಟ್ ಎರಡು ಎಷ್ಟೊಂದು ಪ್ರಾಸಪದಗಳು. ಪದ್ಯವನ್ನು ಓದುತ್ತಾ ಸಾಗಿದಂತೆ ಎಷ್ಟೊಂದು ಪ್ರಾಸಪದಗಳಿವೆ ಅಲ್ಲವೇ? ಅವುಗಳನ್ನು ಹೀಗೆ ಬರೆದರೆ ಓದಲು ಎಷ್ಟು ಸುಂದರ. ಮಾದರಿ: ಕೂಡಿ ಆಡಿ, ಚಳಿ ಬಳ್ಳಿ, ಬೆಲ್ಲ ಸೊಲ್ಲ, ಆಡಿ ಮಾಡಿ, ಬಿಟ್ಟು ಇಟ್ಟು, ಕಲಿತ ಅರಿತ. ಐದು ಪಾಯಿಂಟ್ ಮೂರು ಕನಸಿನ ಮನೆಯನ್ನು ಚಿತ್ರಿಸೋಣ. ನೀಡಿರುವ ಜಾಗದಲ್ಲಿ ಮನೆಯ ಚಿತ್ರ ಬರೆದು ಬಣ್ಣ ಹಚ್ಚು. ಮನೆಗೊಂದು ಚಂದದ ಹೆಸರು ಕೊಡು. ಮನೆಯ ಚಿತ್ರ. ಮನೆಗೆ ನೀಡಿದ ಹೆಸರು ಬೃಂದಾವನ ನಿಲಯ. ಚಟುವಟಿಕೆ ಆರು, ಕತೆ ಓದಿ ಸ್ನೇಹಿತರಿಗೆ ಹೇಳೋಣ. ಕತೆಗಳನ್ನು ಓದುವುದೆಂದರೆ ನಿನಗೆ ಇಷ್ಟ ಅಲ್ಲವೇ? ಪತ್ರಿಕೆಯಲ್ಲಿ ಪ್ರಕಟವಾಗಿರುವ ಮಕ್ಕಳ ಕಥೆಯನ್ನು ಓದೋಣ. ಕತೆಗೆ ಒಂದು ಶೀರ್ಷಿಕೆ ಬರೆಯೋಣ. ಕತೆ ಮುಂದುವರೆದ ಕಥಾಭಾಗ. ಕತೆಗೆ ಶೀರ್ಷಿಕೆ ಕೂಡಿ ಬಾಳಿದರೆ ಸ್ವರ್ಗ ಸುಖ. ಈ ಕಥೆಯನ್ನು ಸಂಭಾಷಣೆ ರೂಪದಲ್ಲಿ ಬರೆ. ಸಂಭಾಷಣೆ: ಆನೆ: ಸ್ನೇಹಿತರೆ, ಬನ್ನಿ ಕೊಳದ ಬಳಿ ಆಟ ಆಡೋಣ. ಜಿಂಕೆ: ಹಾಗೆ ಆಗಲಿ, ಬನ್ನಿ ಹೋಗೋಣ. ಮೊಲ: ಆನೆ ಅಣ್ಣ ಕಾಪಾಡು, ನೀರಿನಲ್ಲಿ ಬಿದ್ದಿರುವೆ. ಆನೆ ನೀರಿನಿಂದ ಮೊಲವನ್ನು ಎತ್ತಿ, ನೋಡಿಕೊಂಡು ಆಡಬಾರದೆ, ಈಗ ಹೇಗಿರುವೆ? ಮೊಲ: ಸದ್ಯ ನನಗೆ ಏನೂ ಆಗಿಲ್ಲ, ಧನ್ಯವಾದಗಳು ಆನೆ ಅಣ್ಣ, ನಿನ್ನಿಂದಾಗಿ ಬದುಕಿದೆ. ಜಿಂಕೆ: ಅಯ್ಯೋ ಆನೆ ಅಣ್ಣ, ನಾನು ಕೆಸರಿನಲ್ಲಿ ಸಿಲುಕಿದ್ದೇನೆ, ಕಾಪಾಡು ಕಾಪಾಡು. ಆನೆ ತನ್ನ ಸೊಂಡಿಲಿನಿಂದ ಮೇಲೆತ್ತಿ, ಕೆಸರಿನಲ್ಲಿ ಹೋಗಬೇಡ. ಜಿಂಕೆ: ಸರಿ ಆಯ್ತು, ಧನ್ಯವಾದಗಳು ಆನೆ ಅಣ್ಣ, ಬದುಕಿದೆ. ಆನೆ: ಬನ್ನಿ ಕಾಡಿನೊಳಗೆ ಹೋಗೋಣ.
ಜಿಂಕೆ ತಾನು ತುಂಬಾ ವೇಗವಾಗಿ ಓಡಬಲ್ಲೆ ಹಾಗೂ ತುಂಬಾ ಸುಂದರವಾಗಿದ್ದೇನೆ ಎಂಬ ಒಣಜಂಬದಿಂದ ಮುಂದೆ ಹೋಯಿತು. ಮೊಲ, ನಮ್ಮ ಗೆಳೆಯ ಜಿಂಕೆ ಅಪಾಯದಲ್ಲಿದ್ದಾನೆ, ಕಾಪಾಡು. ಆನೆ ದೊಡ್ಡ ಮರವನ್ನು ಮುರಿದು ಶಬ್ದ ಮಾಡಿತು. ಬೇಟೆಗಾರನ ಗುರಿ ತಪ್ಪಿ ಜಿಂಕೆ ಪ್ರಾಣ ಉಳಿಯಿತು. ಒಬ್ಬನೇ ದೂರ ಹೋಗಬೇಡ. ಜಿಂಕೆ, ಆಯ್ತು ಆನೆಯಣ್ಣ, ನನ್ನಿಂದಾಗಿ ತಪ್ಪಾಯಿತು, ಕ್ಷಮಿಸು. ನಿನ್ನಿಂದಾಗಿ ನನ್ನ ಜೀವ ಉಳಿಯಿತು. ಇನ್ನು ಮುಂದೆ ನಿನ್ನ ಜೊತೆಯಲ್ಲಿಯೇ ಬರುತ್ತೇನೆ. ಸ್ನೇಹಕ್ಕೆ ಮಿಗಿಲಾದ ಬಾಂಧವ್ಯವಿಲ್ಲ ಎಂದು ಅರಿತ ಮೂವರು ಸಂತೋಷದಿಂದ ಒಳ್ಳೆಯ ಸ್ನೇಹಿತರಾಗಿ ಬಾಳತೊಡಗಿದರು. ಚಟುವಟಿಕೆ ಏಳು. ಈ ಕೆಳಗಿನ ಚಿತ್ರ ಸರಣಿಯನ್ನು ಗಮನಿಸಿ ಕಥೆಯೊಂದನ್ನು ರಚಿಸಿ ಬರೆ. ಚಿತ್ರ ಸರಣಿ. ನೀನು ಗಮನಿಸಿದಂತೆ ಈ ಚಿತ್ರ ಕಥಾ ಸರಣಿಯನ್ನು ಜೋಡಿಸಿ ಗೆಳೆಯರೊಂದಿಗೆ ಕಥೆಯನ್ನು ಹೇಳು. ನೀನು ಹೇಳಿದ ಕಥೆಯನ್ನು ಬರೆ. ಕತೆ ಮೋಸಗಾರ ನರಿ. ನರಿ ಮತ್ತು ಕರಡಿ ಇಬ್ಬರು ಸ್ನೇಹಿತರು. ಮಳೆಗಾಲದ ಸಮಯದಲ್ಲಿ ಎಲ್ಲೂ ಆಹಾರ ದೊರಕದಿದ್ದಾಗ ನರಿ ಮತ್ತು ಕರಡಿ ಬೇಸಾಯ ಮಾಡಲು ನಿರ್ಧರಿಸಿದರು. ಭೂಮಿಯ ಮೇಲಿನ ಬೆಳೆ ಕರಡಿಗೆ, ಭೂಮಿಯ ಒಳಗಿನ ಬೆಳೆ ನರಿಗೆ ಎಂದು ತೀರ್ಮಾನಿಸಿದರು. ನೆಲಕಡಲೆಯನ್ನು ಬಿತ್ತಿ ಬೆಳೆದ ಮೇಲೆ ಕರಡಿಗೆ ಆಹಾರ ಇಲ್ಲದಂತಾಯಿತು. ನೆಲಗಡಲೆ ನರಿಯ ಪಾಲಾಯಿತು. ಮುಂದಿನ ಬೆಳೆ ಮೆಕ್ಕೆಜೋಳ ಬೆಳೆದವು. ಇದನ್ನು ನರಿ ಕದ್ದು ತಿಂದು ಈಗಲೂ ಬೆಳೆ ನರಿಯ ಪಾಲಾಯಿತು. ಇದರಿಂದ ಕೋಪಗೊಂಡ ಕರಡಿಯು ನಿನ್ನಂತಹ ಮೋಸಗಾರನ ಜೊತೆ ಇರುವುದಿಲ್ಲ ಎಂದು ಹೇಳಿ ಹೊರಟು ಹೋಯಿತು. ಯೋಜನೆ: ಹಿರಿಯರಿಂದ ಜಾನಪದ ಗೀತೆಯನ್ನು ಸಂಗ್ರಹಿಸಿ ಚಾರ್ಟ್ನಲ್ಲಿ ಬರೆದು ತರಗತಿಯಲ್ಲಿ ಪ್ರದರ್ಶಿಸು ಮತ್ತು ಸಹಪಾಠಿಗಳೊಂದಿಗೆ ಆಡು. ನನ್ನ ಕಲಿಕೆ.